ಗಲಾತ್ಯರಿಗೆ ಬರೆದ ಪತ್ರಿಕೆಯ 2ನೇ ಅಧ್ಯಾಯದ 2ನೇ ವಚನದಲ್ಲಿದೆ, ಒಬ್ಬರ ಭಾರವನ್ನು ಮತ್ತೊಬ್ಬನು ಹೊತ್ತುಕೊಳ್ಳಿರಿ, ಹೀಗೆ ಕ್ರಿಸ್ತನ ನಿಯಮವನ್ನು ಸಂಪೂರ್ಣವಾಗಿ ನೆರವೇರಿಸಿರಿ ಎಂದು ಹೇಳಲಾಗಿದೆ. ಸಾಮಾನ್ಯವಾಗಿ ಯಾರಿಗಾದರೂ ಕೆಲವು ಕಷ್ಟಗಳು ಬಂದರೆ ನಾವು ತಕ್ಷಣವೇ ತೀರ್ಪು ನೀಡುತ್ತೇವೆ. ಅವನು ಏನು ಕೆಲಸ ಮಾಡಿದನೋ ಅದಕ್ಕೆ ಇಂತಹ ಅನುಭವ ಬರುತ್ತಿದೆ ಎಂದು ಹೇಳುತ್ತೇವೆ ಅಲ್ವಾ? ಹಾಗೆ ತೀರ್ಪು ನೀಡದೆ ನಿನ್ನ ಹೃದಯವು ಮೃದುವಾಗಿರ್ಬೇಕೆಂದ್ರೆ ನಿನಗೆ ಆತ್ಮೀಯ ಜ್ಞಾನ ಬೇಕು. ಕೆಲವೊಮ್ಮೆ ನಮಗೆ ಪ್ರಶ್ನೆಗಳು ಬರ್ತವೆ, ಭಕ್ತರು ಯಾಕೆ ಕಷ್ಟಪಡುವರು, ಇಷ್ಟು ಪ್ರಾರ್ಥನೆ ಮಾಡುವವರಿಗೆ ಯಾಕೆ ಇಂತಹ ಸಂಕಷ್ಟ ಬಂದಿದೆ ಎಂದರೆ ನಾವು ತುಂಬಾ ತೀರ್ಪು ನೀಡುವವರಾಗಿ ಬಿಡ್ತೇವೆ. ಪರಿಶುದ್ಧ ಗ್ರಂಥದಲ್ಲಿ ಏನಿದೆ ಎಂದರೆ, ತೀರ್ಪು ನೀಡಬೇಡಿ, ನಿಮಗೆ ತೀರ್ಪು ನೀಡುವ ಅಗತ್ಯವಿಲ್ಲ. ದೇವರ ಯೋಜನೆಯಲ್ಲಿ ದೇವರು ಯಾಕೆ ಇಂತಹ ಕಷ್ಟವನ್ನು ಅನುಮತಿಸಿದ್ದಾನೆ ಎಂಬುದು ದೇವರಿಗೆ ಮಾತ್ರ ಗೊತ್ತು. ದೇವರ ಜ್ಞಾನಕ್ಕಿಂತ ಹೆಚ್ಚಿನ ಜ್ಞಾನ ಯಾರಿಗೂ ಇಲ್ಲ, ನಮಗೂ ಇಲ್ಲ. ನಾವು ದೇವರಿಗಿಂತ ಚತುರರಾಗಿಲ್ಲ. ಅಂಥ ಕಷ್ಟಗಳಲ್ಲಿ ಯಾರಾದರೂ ಇದ್ರೆ ಅವರಿಗಾಗಿ ನೀನು ಏನ್ ಮಾಡಬೇಕು, ಯಾಕೆ ಮಾಡಬೇಕು? ಅದು ಅವರೇನು ತಪ್ಪು ಮಾಡಿದ್ದಾರೆ ಎಂದು ತೀರ್ಪು ನೀಡಲು ಅಲ್ಲ. ಬದಲಾಗಿ ನೀನು ಒಳ್ಳೆಯ ದಯಾಳು ಹೃದಯದಿಂದ, ಮೃದು ಸ್ವಭಾವದಿಂದ, ಸದ್ಗುಣದ ಮನಸ್ಸಿನಿಂದ ಅವರಿಗಾಗಿ ಏನು ಮಾಡುತ್ತೀಯೋ ಅದು ಮುಖ್ಯ. ಕಷ್ಟದಲ್ಲಿರುವವರಿಗಾಗಿ ಪ್ರಾರ್ಥನೆ. ಅದೇ ಒಬ್ಬರ ಭಾರವನ್ನು ಮತ್ತೊಬ್ಬನು ಹೊತ್ಕೊಳ್ಳೋದು ಕ್ರಿಸ್ತನ ನಿಯಮ. ಅದನ್ನು ನೀನು ಸಂಪೂರ್ಣವಾಗಿ ಪಾಲಿಸಬೇಕು.